ಅಧಿಕಾರಿಯು ಗಾಡಿ ಸನ್ಮಾನ ಮಾಡ್ತಾರೆ.
ಸನ್ಮಾನ ಮಾಡ್ತಾ ಇದೀವಿ. ಕರ್ನಾಟಕ ನಾಗರಿಕ ಸನ್ಮಾನ ಕರ್ನಾಟಕದ ಜನತೆ ನೋಡಬೇಕಿದನ್ನ.
ನಾಗರಿಕ ಸನ್ಮಾನ, ನಾಗರಿಕ ಸನ್ಮಾನ ಇದನ್ನ ನೋಡ್ಬೇಕು.
ಈ ಹೆಣ್ಮಕ್ಳಿಗೆ ರಕ್ಷಣೆ ಕೊಡ್- ಅವ್ರ ತಾಯಿ
ನಮ್ದೇನಿಲ್ಲ,
ಬೇರೆ ಇನ್ನೇನು ಇಲ್ಲ
ಈ
ಅವ್ರು ಏನಾರ ಮಾಡ್ಲಿ.
ನಮ್ದು.
ವ್ಯಕ್ತಿ, ಈ ರಾಜ್ಕುಮಾರ್ ಅನ್ನುವಂತಹ ಆರ್ ಟಿ ಒ ಆಫೀಸರ್ ಅಧಿಕಾರಿಯು ಅವ್ರು ತಪ್ಪು ಮಾಡಿದಾರೋ ಬಿಟ್ಟಿದಾರೋ ಅದು ಮೂರನೇ ಪ್ರಶ್ನೆ. ತನಿಖೆ ಆಗೋವರೆಗೂ ಇವರು ಅಮಾನತುಗೊಳಿಸಿ.
ಎಫ್ I R ಆದ್ಮೇಲೆ ತನಿಖೆ ಆಗಂಟ ಆ ಸೀಟಲ್ಲಿ ಇರಬಾರ್ದು.
ಯಾಕೆ ಅಮಾನತ್ ಆಗ್ತಿಲ್ಲ? ಅದೇ ಪ್ರಶ್ನೆ ಆಗ್ತಿದೆ. ಇದೇ ನೀವು ಹೆಣ್ಮಕ್ಳಿಗೆ ಕೊಡ್ತಿರುವಂತಹ ರಕ್ಷಣೆ? ಮಹಿಳಾ ಆಯೋಗದವ್ರು ಏನ್ ಮಾಡ್ತಾ ಇದ್ದೀರಾ ನೀವು? ಆ ಒಂದು ಅಧಿಕಾರಿ ಇರುವಂತಹ ನಿವೃತ್ತವಾಗಿರುವಂತಹ ಅಧಿ ಇರುವಂತಹ ಅಧಿಕಾರಿಯು ಬಂದ್ ಮಹಿಳೆ ಒಂದು ಇದು ಏನು.
ಸೂಪ್ರೆಂಟ್ ಕರೀರಿ, ಸೂಪ್ರೆಂಟ್ ಕರೀರಿ.
ಸರ್, ಏನಿದೆ ಅಂದ್ರೆ ರಾಜ್ಕುಮಾರ್ ಸರ್ ಅವ್ರ ಸ್ಟಾಫ್ ನ ಕರೆಸಿ ನಮ್ಗೆ ಧುಮ್ಕಿ ಹಾಕಿಸ್ತಾ ಇದ್ದಾರೆ. ಕರೀರಿ ಅವ್ರ ಸ್ಟಾಫ್ ನ. ಅವ್ರು ಏನಂತಾರೆ, ನಾವು ಕೇಳ್ತಾ ಇರೋದು ಈ ಏನ್ ಕಾನೂನು ರೀತಿಯಲ್ಲಿ, ನಾವು ಕಾನೂನಿಗೆ ದೊಡ್ಡವರಲ್ಲ, ಕಾನೂನಿಗೆ ಇದು ಮಾಡೋರಲ್ಲ.
ಸೆಕ್ಯೂರಿಟಿ ಕರೀರಿ. ನೀವು ಏನ್ ನೀವೆಲ್ಲ ಅರ್ಥ ನಾನು ಹೇಳ್ತಾ ಇದ್ದೀನಿ, ಸರಿ ಅಂತಲ್ಲ.
ನಾವು ಕಾನೂನಲ್ಲಿ ಏನ್ ಎಫ್ I R ಆಗಿದೆ, ರಾಜ್ಕುಮಾರ್ ಸರ್ಗೆ ಏನ್ ಎಫ್ I R ಆಗಿದೆ, ಅವರು ಎಫ್ I R ಆಗಿದ್ರು, ಅವರು ಅವ್ರ ಸೂಟ್ ಸೀಟ್ ಅಲ್ಲಿ ಕೂತಿರೋದ್ರಿಂದ ನಾವ್ ಕೇಳ್ತಾ ಇರೋದು ರಾಜ್ಯ ಸರ್ಕಾರ ಮಾನ್ಯ ಆ, ರಾಮಲಿಂಗಾರೆಡ್ಡಿ, ಸಾರಿಗೆ ಸಚಿವರು ರಾಮಲಿಂಗಾರೆಡ್ಡಿ ಅವರಲ್ಲಿ ನಾವು ಮನವಿ ಕೇಳ್ತಾ ಇರೋದು ಸರ್, ಇವರು ಒಂದು ಎಫ್ I R ಆಗಿ ತನಿಖೆ ಹಾಕಿ ಕೋರ್ಟ್ ಅಲ್ಲಿ ಸ್ಟೇ ತಂದಿರೋ ಅಂತ ಅಧಿಕಾರಿಗಳು ಒಂದು ಜಾಗದಲ್ಲಿ ಕೂತ್ಕೊಂಡು ಕೆಲಸ ಮಾಡ್ತಾರೆ ಅಂದ್ರೆ ನಿಮ್ಮ ಕುಮ್ಮಕ್ಕು ಇನ್ನೆಷ್ಟಿದೆ, ಅವರ ಪ್ರಭಾವಿ ಇನ್ನೆಷ್ಟಿದೆ, ಅವರ ಅಧಿಕಾರಿಗಳು.
ಅದೆಲ್ಲ ನೀವೇನ್ ನೀವೇನ್ ಮಾತಾಡ್ತಾ ಮಾತಾಡಿ. ಸೂಪ್ರೆಂಟ್ ಕರೀರಿ.